ನಾಳೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಎಐಸಿಸಿ ಕಚೇರಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ಇವತ್ತು ಅವರ ನಿವಾಸಕ್ಕೆ ಕೇವಲ ಗಣ್ಯರಿಗೆ ಮಾತ್ರ ಅಂತಿಮ ದರ್ಶನ ಪಡೆಯೋದಕ್ಕೆ ವ್ಯವಸ್ಥೆ ಇದೆ ಅಂತ ಕಾಣಿಸುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಈಗ ನಿರ್ಧಾರಕ್ಕೆ ಬರೋದಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಆಗುತ್ತೆ ಅನ್ನುವಂಥದ್ದನ್ನು ನಾವು ಕೇಳ್ಪಟ್ಟಿದ್ದೀವಿ. ಸೊ ಆ ಸಂದರ್ಭದಲ್ಲಿ ಹೇಗೆ ಅಂತಿಮ ವಿಧಿವಿಧಾನಗಳನ್ನು ಪೂರೈಸಬೇಕು, ಮತ್ತೊಂದು ಅಂತ್ಯಕ್ರಿಯೆಗೆ ಸಂಬಂಧಪಟ್ಟ ಹಾಗಿನ ನಿರ್ಧಾರಗಳು ಸರ್ಕಾರದ ಕಡೆಯಿಂದ ಏನೇನಾಗಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗಿನ ನಿರ್ಧಾರಗಳನ್ನು ಇನ್ನೇನು ತೆಗೆದುಕೊಳ್ಳೋರಿದ್ದಾರೆ.
ಸೊ ನಾಳೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಎರಡು ಬಾರಿ ದೇಶದ ಚುಕ್ಕಾಣಿಯನ್ನು ಹಿಡಿದಂಥ ಒಂದು ಹಿರಿಮೆ ಮನಮೋಹನ್ ಸಿಂಗ್ ಅವರಿಗೆ. ಜೊತೆಗೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿ ಆಯ್ಕೆಯಾಗುವಂಥ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಕುತೂಹಲ ಇತ್ತು. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲೇ ಆ ಒಂದು ಚುನಾವಣೆಯನ್ನು ಕಾಂಗ್ರೆಸ್ ಗೆದ್ದಿರುತ್ತೆ, ಸೋನಿಯಾ ಗಾಂಧಿ ಅವರೇ ಮುಂದಿನ ಪ್ರಧಾನಿ ಆಗ್ತಾರಾ ಅನ್ನೋ ಪ್ರಶ್ನೆಗಳಿದ್ದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಹೆಸರೇನು ಹೊರಗೆ ಬರೋದಿದೆಯಲ್ಲ, ಅದೊಂದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿರುತ್ತೆ. ಮನಮೋಹನ್ ಸಿಂಗ್ ಹೇಗೆ ದೇಶವನ್ನು ನಡೆಸ್ತಾರೆ, ಮುನ್ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು. ಆದರೆ ಎರಡು ಬಾರಿ ದೇಶದ ಪ್ರಧಾನಿಯಾಗಿ ಮನಮೋಹನ್ ಸಿಂಗ್ ತಮ್ಮ ಒಂದು ಜಾಣ್ಮೆಯನ್ನು, ಆಗಲೇ ನಾವು ಬೆಳಗ್ಗೆನೇ ಹೇಳ್ತಾ ಇದ್ವಿ, ಮಾತು ಕಡಿಮೆ ಆದರೆ ಕೆಲಸದಲ್ಲಿ ಅವರ ಬ್ರೈನ್ ಏನು ವರ್ಕ್ ಆಗ್ತಾ ಇತ್ತು, ಅವ್ರ ವಿಷನ್ ಏನಿತ್ತು, ಅದೆಲ್ಲವೂ ಕೂಡ ಭಾಳ ಡಿಫ್ರೆಂಟ್ ಆಗಿತ್ತು. ಜೊತೆಗೆ ಸ್ವತಃ ಪ್ರಧಾನಿ ಮೋದಿ ಕೂಡ ವಿಚಾರವಾಗಿ ಏನು ವೀಲ್ ಚೇರಲ್ಲಿ ಬಂದು ವೋಟ್ ಮಾಡಿದಂಥ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಕೂಡ ಹೇಳಿದರು, ಅವರು ಇವತ್ತು ಏನು ಪ್ರಜಾಪ್ರಭುತ್ವ ಏನಿದೆ ಅದನ್ನು ಎತ್ತಿ ಹಿಡಿಯೋಕೆ, ಅದಕ್ಕೆ ಹೆಗ್ಲಾಗೋಕೆ ಬಂದರು. ಸೊ ಲೋಕತಂತ್ರ ಏನಿದೆ ಅದೆಲ್ಲಕ್ಕೂ ಕೂಡ ಅವರು ಕೊಡುವಂಥ ಗೌರವ ಅವರ ಆ ನಡೆಯಿಂದ ಗೊತ್ತಾಗುತ್ತೆ ಅಂತ. ನನಗೆ ಆರೋಗ್ಯ ಸರಿ ಇಲ್ದಿದ್ರೂ ಕೂಡ ನನ್ನ ಹಕ್ಕನ್ನು ನಾನು ಚಲಾಯಿಸಬೇಕು ಅನ್ನೋ ಒಂದು ಅವರ ಒಂದು ಯೋಚನೆ ಏನಿತ್ತು ಅದು.